ಹಲೋ ಸ್ನೇಹಿತರೆ, ಎಷ್ಟು ಚೆನ್ನಾಗಿ ಬರ್ತಾ ಇದೆ. ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ನಿಮ್ಗೆ ಇವತ್ತಿನ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿತ್ತಂದರೆ ಪ್ಲೀಸ್ ನಿಮ್ಮ ಮುದ್ದಾದ ಒಂದು ಲೈಕ್ ಇರಲಿ ಸ್ನೇಹಿತರೆ. ಹಾಗೆಯೇ ಎಷ್ಟು ಮುದ್ದಾಗಿ ಕಾಣ್ತಾ ಇದೆ ಅಲ್ಲ ಹೂವು, ಈಗ ಸ್ವಲ್ಪ ಹನಿ ಬಿತ್ತು ನೋಡಿ, ಮೊಗ್ಗು ಎಷ್ಟು ಚೆನ್ನಾಗಿ ಬರ್ತಾ ಇದೆ. ತುಂಬಾ ಚೆನ್ನಾಗಿ ಹೂವುಗಳು ಒಂದೊಂದೇ ಒಂದೊಂದೇ ಆಗ್ತಾ ಇದೆ ಸ್ನೇಹಿತರೆ. ತುಂಬಾ ಖುಷಿ ಆಗ್ತಾಯಿತ್ತು ಈ ಹೂವು ಬಂದ್ಬಿಟ್ಟು. ಇದು ಪಿಂಕ್ ಕಲರ್ ಹೂವು ಏನಾಗುತ್ತಲ್ಲ ಅದರಲ್ಲೇ ಆಗುವಂಥದ್ದು. ಆದರೆ ಅದು ಹೂವು ಬಂದ್ಬಿಟ್ಟು ಗಟ್ಟಿ ಇರುತ್ತೆ, ಮೂರು ದಿನದವರೆಗೂ ಇರುತ್ತೆ. ಇದು ಬಂದ್ಬಿಟ್ಟು ಒಂದೇ ದಿನ ಇರುವಂಥದ್ದು. ಎಷ್ಟು ಸುಂದರವಾಗಿ ಕಾಣಿಸ್ತಾ ಇತ್ತು ಅಂದರೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗಾಗಿ ಒಂದು ಕ್ಲಿಪ್ಪಿಂಗ್ಸ್ ತೆಕ್ಕೊಂಡೆ ಸ್ನೇಹಿತರೆ. ಹಾಗೆಯೇ ಮಳೆ ಬರ್ತಾ ಇರೋದ್ರಿಂದ ಸ್ವಲ್ಪ ಗಿಡಗಳೆಲ್ಲ ಎಷ್ಟು ನಕ್ಕು ನಲಿತಾ ಇದ್ದಾವೆ, ನಳ ನಳಿಸ್ತಾ ಇದ್ದಾವೆ ಅಂತಲೇ ಹೇಳ್ಬೋದು ನೋಡಿ. ಎಷ್ಟು ಸುಂದರವಾಗಿ ತುಳಸಿ ಅಂತೂ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಅಷ್ಟು ಚೆನ್ನಾಗಿ ಬಂದಿದೆ. ಹಾಗೆಯೇ ನೆಕ್ಸ್ಟ್ ಇಲ್ಲಿ ಬಂದುಬಿಟ್ಟು ಅಮಾವಾಸ್ಯೆ ಪೂಜೆ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಗುರುವಾರ ದಿನ ಅಮಾವಾಸ್ಯೆ ಬಂದಿತ್ತಲ್ವ, ಹಾಗಾಗಿ ನೆನ್ನೆ ದಿನ ಇದು ಪೂಜೆ ಮಾಡೋದಕ್ಕೆ ಎಲ್ಲ ರೆಡಿ, ಹೂವು ಎಲ್ಲ ಇಟ್ಕೊಂಡು ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ದೀಪ ಅಂಟಿಸ್ತಾ ಇದ್ದೀನಿ ಸ್ನೇಹಿತರೆ. ತುಂಬಾ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಯಾಕಂದರೆ ಗುರುವಾರ ಬಂತು ಅಂತಂದರೆ ಶುಕ್ರವಾರಕ್ಕೆಲ್ಲ ಗುರುವಾರನೇ ಎಲ್ಲ ಕ್ಲೀನ್ ಮಾಡ್ಕೊಂಡಿರ್ತೀವಲ್ವ, ಹಾಗಾಗಿ ಶುಕ್ರವಾರ ದಿನ ಮತ್ತೇನು ಅಷ್ಟೊಂದು ಕೆಲಸ ಇರೋದಿಲ್ಲ ಅನ್ನೋದು ಒಂದು ಇದಾಯ್ತು. ಅಂದರೆ ಈ ರೀತಿಯಾಗಿ ಹಬ್ಬ ಹುಣ್ ಹುಣ್ಣಿಮೆಗಳು, ಹಾಗೆಯೇ ಅಮಾವಾಸ್ಯೆ, ಶುಕ್ರವಾರ ಮಂಗಳವಾರಗಳಲ್ಲಿ, ಯಾ ಶನಿವಾರನೂ ಅಷ್ಟೇ. ನಮ್ಮನೆ ದೇವರು ಶನಿವಾರ ತಿಮ್ಮಪ್ಪ ಆಗಿರೋದ್ರಿಂದ ಶನಿವಾರ ಪೂಜೆ ಮಾಡುವಂಥದ್ದು ತುಂಬಾ ಚೆನ್ನಾಗಿ ಅನ್ನಿಸ್ತಾ ಇರುತ್ತೆ. ಅವತ್ತಿನ ದಿನ ಒಂಥರ ಹಬ್ಬದ ವಾತಾವರಣನೇ ಅನ್ನಿಸ್ತಾ ಇರುತ್ತೆ ಅಂತಲೇ ಹೇಳ್ಬೋದು. ಯಾಕಂದರೆ ತುಂಬಾ ಚೆನ್ನಾಗಿ ಅವತ್ತಿನ ದಿನ ಎಲ್ಲ ಒಂದು ಸ್ವಲ್ಪ ಪ್ರತಿದಿನ ಮಾಡೋದಕ್ಕಿಂತ ಒಂದು ಸ್ವಲ್ಪ ಚೆನ್ನಾಗೇ ಮಾಡಿರ್ತೀವಿ ಅಂತ ಅಂದ್ಕೊಳ್ಬೋದು. ಹಾಗಾಗಿ ತುಂಬಾ ಚೆನ್ನಾಗಿ ಅನ್ನಿಸ್ತಾ ಇರುತ್ತೆ. ಹಾಗೆಯೇ ಅಮಾವಾಸ್ಯೆ ಆಗಿದ್ದರಿಂದ ನಮಗೀಗ ಏನಪ್ಪ ಅಂತಂದರೆ ಯಾವ ಗಿಡಗಳಲ್ಲೂ ಸ್ವಲ್ಪ ಹೂವು ಬರ್ತಾನೆ ಇಲ್ಲ. ದಾಸವಾಳದ ಗಿಡ ಎಲ್ಲ ಕಟ್ ಮಾಡಿಬಿಟ್ಟಿರೋದ್ರಿಂದ ಹೂವು ಅಷ್ಟು ಕಡಿಮೆ, ಹಾಗೆ ಕಣಗಿಲ್ ಗಿಡದಲ್ಲೂ ಅದರಲ್ಲೂ ಸ್ವಲ್ಪ ಕಡಿಮೆ ಇದೆ. ಹಾಗಾಗಿ ಹೂವು ಸ್ವಲ್ಪ ಕಡಿಮೆ. ಹಾಗೆಯೇ ಮಾರ್ಕೆಟಲ್ಲಿ ತೊಗೊಂಡು ಬರೋಣ ಅಂದರೆ ಬಿಸಿಲು ಹೆಚ್ಚಿಗೆ ಇದ್ದಿದ್ದರಿಂದ ಮಾರ್ಕೆಟಲ್ಲೂ ಹೂವು ಅಷ್ಟೇ ಎಲ್ಲ ಒಂಥರ ಇದ್ರ ಥರ ಆಗೋಗಿರುತ್ತೆ, ಬಿಸಿಲು ಇದಾಗ್ಬಿಟ್ಟು. ಹಾಗಾಗಿ ಅವನ್ನ ತೊಗೊಂಡು ಬರೋದು ಅಷ್ಟೇ ಬಿಡೋದು ಅಷ್ಟೇ ಅಂದ್ಬಿಟ್ಟು ತೊಗೊಂಡು ಬರೋದಿಲ್ಲ. ಮತ್ತು ದುಂಡು ಮಲ್ಲಿಗೆ ಹೂವು ಅಂತಂದರೆ ಸ್ವಲ್ಪ ಒಂದೊಂದು ಸಲ ಕೊಡ್ತಾರೆ, ಒಂದೊಂದು ಸಲ ಕೊಡೋದಿಲ್ಲ. ಹಾಗಾಗಿ ಸ್ವಲ್ಪನೇ ಹೂವು ಇತ್ತು. ಹಾಗೆಯೇ ತುಳಸಿ ಪತ್ರೆ ಎಲ್ಲ ಇತ್ತಲ್ವ, ತುಳಸಿ ದಳ ಎಲ್ಲ ಇಟ್ಬಿಟ್ಟು ಪೂಜೆ ಮಾಡಿದ್ರು ಅದನ್ನೇ ತು ಹಾಗೆಯೇ ಮಲ್ಲೆ ಹೂವು ಎಲ್ಲ ಸ್ವಲ್ಪ ಆಗ್ತಾಯಿದೆ ಒಂದೊಂದು ಸ್ವಲ್ಪ ಸ್ವಲ್ಪ, ಅದನ್ನೇ ಒಂದೊಂದು ಇಡೋದು, ಪೂಜೆ ಮಾಡೋದು ಸ್ನೇಹಿತರೆ. ಆದರೆ ಇಲ್ಲಿ ವಿಡಿಯೋದಲ್ಲಿ ಅದು ಚಿಕ್ಕದಾಗಿರುತ್ತಲ್ಲ ಹೂವು, ಹಾಗಾಗಿ ಕಾಣಿಸ್ತಾ ಇಲ್ಲ. ಹಾಗೆಯೇ ನೆಕ್ಸ್ಟ್ ಬಂದುಬಿಟ್ಟು ಇಲ್ಲಿ ನಾನು ಅಮಾವಾಸ್ಯೆ ಆಗಿದ್ದರಿಂದ ಅಮಾವಾಸ್ಯೆ ಹುಣ್ಣಿಮೆಗೆ ಹಾಗೆಯೇ ಶುಕ್ರವಾರ ದಿನಗಳಲ್ಲಿ ಈ ರೀತಿಯಾಗಿ ಇದನ್ನು ಮಾಡ್ಕೊಳ್ತೀನಿ. ಈಗ ಊರಿಗೆ ಹೋಗಿ ಬಂದಮೇಲಿಂದ ಸ್ವಲ್ಪ ಎಲ್ಲ ನಾನು ಇದನ್ನು ಮಾಡ್ಕೊಂಡಿರಲಿಲ್ಲ ಸ್ನೇಹಿತರೆ.
ಇವತ್ತಿನ ದಿನ ಎಲ್ಲ ಸ್ವಲ್ಪ ಅಮಾವಾಸ್ಯೆ ಗುರುವಾರ ಆಗಿತ್ತಲ್ವ, ಹಾಗಾಗಿ ಎಲ್ಲದನ್ನು ಡೋರೆಲ್ಲ ಬೆಳಗ್ಗೆನೇ ಕ್ಲೀನ್ ಮಾಡ್ಕೊಂಡಿದ್ದೆ. ನಂತರದಲ್ಲಿ ಅಲ್ಲೆಲ್ಲ ಓಂ ಸ್ವಸ್ತಿಕ್ ಶ್ರೀ ಈ ಥರ ಎಲ್ಲ ಬರೆದ್ಬಿಟ್ಟು ನಂತರದಲ್ಲಿ ಲ ಡೋರಿನ ಮೇಲೆ ಲಕ್ಷ್ಮಿ ಇರೋದ್ರಿಂದ ನಾವು ತುಂಬಾ ಇದನ್ನು ಮಾಡಬೇಕಾಗುತ್ತೆ. ಎಲ್ಲರ ಮನೆಯಲ್ಲೂ ಅಷ್ಟೇ ಸ್ನೇಹಿತರೆ, ಇದೊಂದು ನೀವು ಕೆಲಸ ಮಾಡ್ಕೊಳ್ಳಿ. ಅಮಾವಾಸ್ಯೆ ನಿಮಗೆ ಪ್ರತಿ ಶುಕ್ರವಾರ ಮಾಡೋದಕ್ಕಾಗಲಿಲ್ಲ ಅಂದರೆ ಅಟ್ಲೀಸ್ಟ್ ಅಮಾವಾಸ್ಯೆ ಹುಣ್ಣಿಮೆ ದಿನಗಳಲ್ಲಿ ಮಾಡ್ಕೊಳ್ತಾ ಬನ್ನಿ, ತುಂಬಾ ಚೆನ್ನಾಗಿ ಅನ್ನಿಸ್ತಾ ಇರುತ್ತೆ. ನಮಗಂತೂ ತುಂಬಾ ಇಷ್ಟ. ಹೀಗಾಗಿ ನಾನು ಯಾವಾಗ್ಲೂ ಇದನ್ನು ಮಾತ್ರ ಮಾಡ್ಕೊಳ್ತಾ ಬರ್ತಾ ಇರ್ತೀನಿ. ಹಾಗೆಯೇ ಎಲ್ ಪ್ರತಿದಿನ ಇದು ಡೋರಿಗೂ ಅಷ್ಟೇ, ಏನಂದರೆ ಇದನ್ನು ಗೆಜ್ಜೆ ವಸ್ತ್ರನೂ ಏರಿಸ್ಬೇಕು ಸ್ನೇಹಿತರೆ. ಅದು ಗೆಜ್ಜೆ ವಸ್ತ್ರನೂ ಅದನ್ನು ಮಹಾಲಕ್ಷ್ಮಿ ಸಂಕೇತನೇ ಅಲ್ವಾ, ಬಾಗಿಲು ಹೊಸ್ತಿಲು ಎಲ್ಲದನ್ನು. ಹಾಗಾಗಿ ಅದನ್ನು ನಾವು ಚೆನ್ನಾಗಿ ಇಟ್ಕೊಳ್ಬೇಕು. ನಮ್ಮದೇನಪ್ಪ ಅಂತಂದರೆ ಮೇನ್ ಡೋರ್ ಬಂದುಬಿಟ್ಟು ಮನೆ ಮುಂದೆನೇ ರಸ್ತೆ ಇರೋದ್ರಿಂದ ಆ ಕಡೆ ಈ ಕಡೆ ಗಾಡಿಗಳು ಎಲ್ಲ ಓಡಾಡ್ತಾ ಇರುತ್ತಲ್ಲ, ತುಂಬಾ ಧೂಳಾಗ್ತಾ ಇರುತ್ತೆ. ಹಾಗೆಯೇ ಸ್ಕ್ರೀನ್ ಒಂದು ಹಾಕಿರ್ತೀವಲ್ವ, ಅದರದ್ದು ಎಲ್ಲ ಟಚ್ಚಾಗಿ ಟಚ್ಚಾಗಿ ಎಲ್ಲ ಇದು ಆಗ್ತಾ ಇರುತ್ತೆ, ಏನು ಮಾಡೋದಕ್ಕಾಗೋದಿಲ್ಲ. ಆದರೂ ನಾನು ಪ್ರತಿದಿನ ಈ ರೀತಿಯಾಗಿ ಪೂಜೆ ಮಾಡೋ ಟೈಮಿಗೆ ಶುಕ್ರವಾರ ದಿನ ಮಾತ್ರ ಎಲ್ಲ ಸ್ವಲ್ಪ ಒರೆಸ್ಕೊಂಡ್ಬಿಟ್ಟು ಅರಿಶಿನ ಕುಂಕುಮ ಎಲ್ಲ ಇಟ್ಕೊಂಡಿರ್ತೀನಿ, ಗಂಧ ಎಲ್ಲ. ಯಾಕಂದರೆ ಲಕ್ಷ್ಮೀ ದೇವಿ ಇದೆಯಲ್ಲ, ಅದು ಇದರಲ್ಲಿ ಚಿತ್ರ ಇದೆ. ಹಾಗಾಗಿ ನಂತರದಲ್ಲಿ ಅಲ್ಲಿ ಈಶಾನ್ಯದು ಇದನ್ನು ಇಟ್ಟಿದ್ದೀನಲ್ವ, ಅದಕ್ಕೂ ಎಲ್ಲ ಪೂಜೆ ಮಾಡಿಕೊಂಡು ಹೊಸ್ತಿಲಿ ಪೂಜೆ ಮಾಡಿ ತುಳಸಿ ಗಿಡಕ್ಕೆಲ್ಲ ದೀಪ ಎಲ್ಲ ಇಟ್ಟಿದ್ದೆ. ಮಳೆ ಫುಲ್ ಬರ್ತಾಯಿದ್ರಿಂದ ಸ್ವಲ್ಪ ಗಾಳಿಗೆಲ್ಲ ಇದು ಆಗ್ತಾಯಿತ್ತು, ಆದರೂ ಆಗಲಿ ಪರವಾಗಿಲ್ಲ ಅಂತೇಳಿ ಇದು ಮಾಡಿಕೊಂಡು ನೆಕ್ಸ್ಟ್ ಹಾಗೇನೆ ಕರೆಂಟ್ ಇನ್ನು ಹೋಗ್ಬಿಡುತ್ತೆ, ಅಡುಗೆ ಮಾಡೋಣ ಅಂತೇಳಿ ಬಂದೆ ಸ್ನೇಹಿತರೆ.
ಹಲೋ ಸ್ನೇಹಿತರೆ, ಮಳೆ ಬರೋ ಮೋಡ ಆಗಿದೆ ನೋಡಿ ಸ್ನೇಹಿತರೆ.
ಅಂದ್ಕೊಳ್ಳೋ ಅಷ್ಟರಲ್ಲಿ ಸ್ವಲ್ಪ ಇದು ಮಾಡೋ ಅಷ್ಟರಲ್ಲಿ ಕರೆಂಟ್ ಹೋಗೇ ಬಿಡ್ತು.
ಈಗ ಮಳೆ ಬರ್ತಾ ಇದೆ ಫುಲ್. ಈಗ ಬಂತು, ಎಷ್ಟು ಸೌಂಡ್ ಬರ್ತಾ ಇದೆ ಅಂದ್ರೆ ಅಷ್ಟು ಸೌಂಡ್ ಬರ್ತಾ ಇದೆ ನೋಡಿ. ಫುಲ್ ಮೋಡ ಆಗಿದೆ, ಗುಡುಗು ಸದ್ದು ಗುಡುಗು ಮಿಂಚು ಫುಲ್ ಬರ್ತಾ ಇದೆ ನೋಡಿ. ಕಾಣಿಸ್ತಾ ಇದೆಯಾ ಅಲ್ಲಿ ನೋಡಿ. ಅಂತೂ ಮಳೆ ರಾಯ ಆಶೀರ್ವಾದ ಮಾಡಿರಂತಾನೆ ಅನ್ಬೋದು. ತುಂಬಾನೇ ಖುಷಿ ಆಗ್ತಾ ಇದೆ. ಮಳೆ ಅಂದ್ರೆ ಯಾರಿಗ್ ಖುಷಿ ಆಗಲ್ಲ ಹೇಳಿ, ಎಲ್ರಿಗೂ ಖುಷಿ ಆಗುತ್ತಲ್ವಾ ನೋಡಿ. ಎಷ್ಟು ಚೆನ್ನಾಗ್ ಬರ್ತಾ ಇದೆ. ಮುಂದಕ್ಕೆ ಹೋದ್ರು ಆ ಕಡೆಯಿಂದಾನೇ ಬರ್ತಾ ಇರೋದು. ಸುತ್ತ ಮೋಡ ಆಗಿದೆ. ನಾನ್ ಬಟ್ಟೆ ತಗೊಳ್ಳೋಣ ಅಂತ ಬಂದಲ್ವಾ, ಹಾಗಾಗಿ ಒಂದು ಕ್ಲಿಪ್ಪಿಂಗ್ಸ್ ತಕೊಂಡೆ. ನೋಡಿ ನೀರೆಲ್ಲ ಬೀಳ್ತಾ ಇದೆ.
ಹೊರಗಡೆ ಫುಲ್ ಮಳೆ ಜೋರಾಗಿ ಬರ್ತಾಯಿತ್ತು ಸ್ನೇಹಿತರೆ. ಅಡುಗೆಗೆ ಮತ್ತು ಮಗ ಬರೋ ಅಷ್ಟರಲ್ಲಿ ಅಡುಗೆನೂ ಮಾಡಬೇಕು ಅಂತೇಳಿ ಅಡುಗೆ ಮಾಡೋದಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೆ.
ಇವಾಗ ಏನಪ್ಪ ಅಂದರೆ ಸ್ವಲ್ಪ ಬೇಗ ಅಡುಗೆ ಮಾಡೋದಕ್ಕೆ ಇದು ಮಾಡ್ತೀನಿ. ಯಾಕಂದರೆ ಹೊಟ್ಟೆ ಹಸ್ಕೊಂಡು ಬರ್ತಾರೆ, ಮತ್ತು ಇನ್ನೊಂದು ಏನಪ್ಪ ಅಂದರೆ ಮಳೆ ಬೇರೆ ಪ್ರಾರಂಭ ಆಗುತ್ತೆ. ಕತ್ಲಲ್ಲಿ ಸುಮ್ಮನೆ ಅಡುಗೆ ಮಾಡೋದಕ್ಕಿಂತ ಸ್ವಲ್ಪ ಬೇಗ ಆರೂವರೆ ಏಳು ಗಂಟೆ ಅಷ್ಟರಲ್ಲಿ ಅಡುಗೆ ಮಾಡಿಬಿಟ್ರೆ ಜಲ್ದಿ ಅಂತಂದರೆ ಸರಿ ಹೋಗುತ್ತೆ ಅನ್ನೋದಕ್ಕೆ ಏನಾದರೂ ಕಾಳೆಲ್ಲ ಬೇಯಿಸ್ಕೊಳ್ಳೋದಿತ್ತು ಈ ರೀತಿಯಾಗಿ ಅಂತಂದರೆ ನಾಲ್ಕು ಐದು ಗಂಟೆ ಐದೂವರೆ ಅಷ್ಟರಲ್ಲೇ ಎಲ್ಲ ಇದು ಸಾಂಬಾರಿಗೆಲ್ಲ ರೆಡಿ ಮಾಡ್ಕೊಂಡ್ಬಿಡ್ತೀನಿ. ಹಾಗಾಗಿ ಬೇಗನೆ ರೆಡಿ ಮಾಡ್ಕೊಂಡಿದ್ದೆ. ಇಲ್ಲಿ ಸಾಂಬಾರಿಗೆ ಬಸ್ಸಾರು ಇದು ಹಲಸಿನ ಹಣ್ಣಿನ ಬೀಜ ಎಲ್ಲ ಇತ್ತಲ್ವ, ಹಾಗಾಗಿ ಅದರದ್ದು ಬೀಜ ಎಲ್ಲ ಮೊಳಕೆ ಕಾಳು ಬೇರೆ ಬಂದಿತ್ತು, ಹುರುಳಿಕಾಳು. ಹಾಗಾಗಿ ಅದ್ರ ಕಾಂಬಿನೇಷನ್ ಸೂಪರಾಗಿರುತ್ತೆ ಸಾಂಬಾರು ಬಂದ್ಬಿಟ್ಟು. ಹಾಗಾಗಿ ಅದು ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಇಲ್ಲಿ ಕಾಳಿಗೆ ಒಗ್ಗರಣೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಮಾತಾಡ್ತಾ ಇದ್ದೀನಿ. ಏನಪ್ಪ ಅಂತಂದರೆ ಇಲ್ಲಿ ಕರೆಂಟ್ ಹೋಗಿತ್ತು, ಹೋಗಿದ್ರೆ ನಾನು ವಿಡಿಯೋ ಮಾಡ್ಕೊಳ್ಳೋದಕ್ಕೆ ಇದನ್ನು ಮಾಡ್ತಾಯಿದ್ದೆ, ನೋಡೋಣ ಚೆನ್ನಾಗಿ ಬರುತ್ತಾ ಹೇಗೆ ಅಂತೇಳಿ. ಅಷ್ಟರಲ್ಲಿ ಏನು ಮಾಡ್ತು, ನಾನು ಆ ಕಡೆ ಈ ಕಡೆ ಇದನ್ನು ಮಾಡೋ ಅಷ್ಟರಲ್ಲಿ ಕರೆಂಟೇ ಬಂದುಬಿಡ್ತು. ನನ್ನ ಮಗ ಹೇಳ್ತಾ, ಕರೆಂಟೇ ಬಂತಲ್ಲಮ್ಮ ಅಂದ. ಅದಕ್ಕೆ ಹೇಳ್ತಾ ಇದ್ದೆ, ಹೌದಪ್ಪ ನಾನು ಇದನ್ನು ಮಾಡೋದೆಲ್ಲ ನೋಡಿಬಿಟ್ಟು ಕರೆಂಟೇ ಬಂದುಬಿಡ್ತು, ಬಜರಂಗಿ ಒಂದು thanks ಹೇಳ್ಬೇಕಂತೇಳಿ ಈ ರೀತಿಯಾಗಿ ಹೇಳ್ತಾ ಇದ್ದೆ. ಹಾಗಾಗಿ ಹೌದು ಹೌದು ಕರೆಕ್ಟ್ ಅಂತ ಈ ರೀತಿಯಾಗಿ ಹೇಳ್ತಾ ಇದ್ದೆ ನನ್ನ ಮಗ ಬಂದುಬಿಟ್ಟು. ಯಾಕಂದರೆ ಹೆಚ್ಚಿಗೆ ಏನಕ್ಕಾದ್ರೂ ಒಂದು ವಿಚಾರಕ್ಕೆ ಇದು ಆಯ್ತು ಅಂತಂದರೆ ನಾನು ದೇವ್ರಿಗೆ ಜಾಸ್ತಿ ಇದನ್ನು ಮಾಡ್ತಾ ಇರ್ತೀನಲ್ವ, ಹಾಗಾಗಿ ಹೇಳ್ತಾ ಇರ್ತಾನೆ. ಹಾಗೆ ನೆಕ್ಸ್ಟ್ ಬಂದುಬಿಟ್ಟು ಅಪ್ಪ ಮಗ ಇಬ್ಬರು ನೆನ್ಕೊಂಡು ಬಂದಿದ್ದಾರೆ ಸ್ನೇಹಿತರೆ. ನೆನ್ಕೊಂಡು ಬಂದ್ಬಿಟ್ಟು ಎಲ್ಲ ಬಟ್ಟೆಗಳೆಲ್ಲ ಫುಲ್ ನೆಂದೋಗಿದೆ, ಕೂತ್ಕೊಂಡಿದ್ರು. ಮತ್ತು ಇನ್ನೊಂದು ಏನಪ್ಪ ಅಂದ್ರೆ ನಮ್ಮ ಯಜಮಾನ್ರೆಲ್ಲ ಕ ಏನು ರೊಕ್ಕ ಇಟ್ಕೊಂಡಿದ್ರಲ್ವ ಅದು ಎಲ್ಲ ನೆನೆಸ್ಕೊಂಬಂದಿದ್ರು. ಎಲ್ಲ ಕುಕ್ಕರ್ ಮೇಲೆ, ಹಾಗೆಯೇ ಏನು ಬಿಸಿದಿತ್ತಲ್ಲ ಪಾತ್ರೆಗಳು ಅದ್ರ ಮೇಲ್ಗಡೆ ಎಲ್ಲ ಇಡೋದು, ಈ ರೀತಿಯಾಗಿ ಇದನ್ನು ಮಾಡ್ತಾಯಿದ್ರು. ಪೇಪರೆಲ್ಲ ಇಟ್ಕೊಳ್ತಿದ್ರು ಪಾಪ, ಪ್ಲಾಸ್ಟಿಕ್ ಇದನ್ನು ಇಟ್ಕೊಂಡು ಅದ್ರ ಒಳಗಡೆ ಇಟ್ಕೊಳ್ತಿದ್ರು. ಈ ಸಲ ಏನಾಗಿದೆ ಅಂದರೆ ಅವ್ರು ಹಾಗೆ ಇಟ್ಕೊಂಡ್ಬಿಟ್ಟು ಸ್ವಲ್ಪ ನೆನೆ ಹಾಕ್ಕೊಂಡು ಬಂದಿದ್ದಾರೆ. ಇನ್ನೂ ಬೀಸ್ ಮಳೆ ಏನಷ್ಟು ಬರ್ತಿರ್ಲಿಲ್ವಲ್ಲ, ಹಾಗಾಗಿ ಮತ್ತೆ ಮಳೆಯಲ್ಲಿ ನೆನ್ಕೊಂಡು ಬಂದಿದ್ದರು. ಮತ್ತು ಕವಿತಾರ್ ಬಂದಿದ್ದಿನ ಏನು ಮಾಡಿದೆ, ಸಬ್ಬಾಗ್ಸಿ ಸೊಪ್ಪು ಹಾಕ್ಬಿಟ್ಟು ಪಕೋಡ ಮಾಡಿದ್ದೆ ಸ್ನೇಹಿತರೆ. ತುಂಬಾ ಚೆನ್ನಾಗಿ ಬಂದಿತ್ತು ಬೋಂಡ. ಅವತ್ತು ಇವರು ಅಂತ ಇದ್ರು, ಅವತ್ತು ತಿಂದಂಗೆ ಆಗಲಿಲ್ಲ, ಇನ್ನೊಂದು ಸ್ವಲ್ಪ ಮಾಡು ಅಂತೇಳಿ ಮಾಡ್ತೀನಿ ಅಂತ ಹೇಳ್ತಾ ಇದ್ದೆ. ಸೊಪ್ಪು ಇನ್ನೊಂದು ಸ್ವಲ್ಪ ಇತ್ತು, ಹಾಗಾಗಿ ಏನು ಮಾಡ್ತಾಯಿದ್ದೀನಿ, ಅನ್ನ ಮುದ್ದೆ ಅನ್ನ ಅನ್ನ ಎಲ್ಲ ಆಗಿತ್ತಲ್ವ, ಕ ಸಾಂಬಾರನ್ನು ರೆಡಿ ಆಯಿತು. ಮುದ್ದೆಗೆ ಇಟ್ಕೊಳ್ತಾ ಹಾಗೆಯೇ ಇಲ್ಲಿ ಒಗ್ಗರಣೆ ಇದು ಕಟ್ ಮಾಡ್ಕೊಳ್ತಿದ್ದೀನಿ ಸ್ನೇಹಿತರೆ. ಸಬ್ಸಿಗೆ ಸಬ್ಸಿಗೆ ಸೊಪ್ಪು ಹಾಗೆ ಈರುಳ್ಳಿ ಎಲ್ಲ. ಅಷ್ಟರಲ್ಲಿ ಫೋನ್ ಬಂತು, ಹಾಗೆಯೇ ಮಾತಾಡ್ಕೊಳ್ತಾ ಮುದ್ದೆನೂ ಮಾಡ್ಕೊಳ್ತಾ ಹಾಗೆಯೇ ಪಕೋಡಕ್ಕೂ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅಷ್ಟರಲ್ಲೆಲ್ಲ ಅದು ಹೆಚ್ಚಿಗೆ ಆಗಿಬಿಡುತ್ತೆ ಕ್ಲಿಪ್ಪಿಂಗ್ಸ್ ಅನ್ನೋದಕ್ಕೆ ಶೇರ್ ಮಾಡ್ಕೊಂಡಿಲ್ಲ, ಸ್ವಲ್ಪನೇ ಮಾಡ್ಕೊಂಡಿದ್ದೀನಿ. ಹಾಗೆ ಬಸ್ಸಾರು ರೆಡಿಯಾಗಿತ್ತು. ಇದಕ್ಕೆ ಒಂದು ಕಡ್ಡಿ ಚುಚ್ಚಿಬಿಟ್ಟು ಇದನ್ನು ಮಾಡಬೇಕಿತ್ತು, ಪರವಾಗಿಲ್ಲ ನಡೆಯುತ್ತೆ ಅನ್ನೋದಕ್ಕೋಸ್ಕರ ಹಾಗೆ ಮಾಡಿದೆ. ಪರವಾಗಿಲ್ಲ ಸ್ನೇಹಿತರೆ, ನಮಗೆ ಅಭ್ಯಾಸ ಇದೆ ಅಲ್ವಾ, ನಾವು ಊಟ ಮಾಡ್ತೀವಿ. ಹಾಗೆಯೇ ನೋಡಿ ಬಿಸಿ ಬಿಸಿ ರಾಗಿ ಮುದ್ದೆ ಜೊತೆಗೆ ಕಾಳು ಬಸ್ಸಾರು, ಹಾಗೆಯೇ ಸಬ್ಬಕ್ಕಿ ಸೊಪ್ಪಿಂದು ಪಕೋಡ ಅಂತೂ ಸೂಪರಾಗಿರುತ್ತೆ ಈ ಚಳಿಗೆ. ಎಲ್ಲರೂ ಊಟ ಮಾಡಿ ಕೂತ್ಕೊಂಡು ಸ್ವಲ್ಪ ಹೊತ್ತು ಮಾತಾಡಿ ಆಮೇಲೆ ಮಲ್ಕೊಂಡ್ವಿ ಅಂತಲೇ ಹೇಳ್ಬೋದು ಸ್ನೇಹಿತರೆ. ತುಂಬಾ ಚೆನ್ನಾಗಿತ್ತು. ಮುದ್ದೆ ನೋಡಿ ಯಾವ ರೀತಿ ಊಟ ಮಾಡಬೇಕು ಅಂತೇಳಿ ತೋರಿಸ್ತಾ ಇದ್ದೀನಿ. ಈ ರೀತಿಯಾಗಿ ಸಾಂಬಾರು ಖಾರ ಖಾರವಾಗಿದ್ದರೆ ಸೂಪರಾಗಿರುತ್ತೆ ಸ್ನೇಹಿತರೆ. ನಿಮ್ಗೆ ಇವತ್ತಿನ ವಿಡಿಯೋ ಇಷ್ಟ ಆಯ್ತಂದ್ರೆ ಪ್ಲೀಸ್ ನಿಮ್ಮ ಲೈಕ್ ಇರಿ.